Shivamogga multipurpose social service society ಮತ್ತು ನಂಜಪ್ಪ ಲೈಫ್ ಕೇರ್ ವತಿಯಿಂದ ಶಿವಮೊಗ್ಗದಲ್ಲಿ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಹಿನ್ನೆಲೆಯಲ್ಲಿ ಜಾಥಾ ಮತ್ತು ಅರಿವು ಕಾರ್ಯಕ್ರಮವನ್ನು ನಡೆಸಲಾಯಿತು. shivamogga ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ಮೂಲಕ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ರು. ಸೇಕ್ರೆಡ್ ಹಾರ್ಟ್ ಚರ್ಚ್ ಆವರಣದಿಂದ ಜಾಥಾಗೆ ಚಾಲನೆ ನೀಡಲಾಯಿತು. The Shivamogga multipurpose social service society ಮತ್ತು ನಂಜಪ್ಪ ಲೈಫ್ ಕೇರ್ ವತಿಯಿಂದ ಶಿವಮೊಗ್ಗದಲ್ಲಿ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಹಿನ್ನೆಲೆಯಲ್ಲಿ ಜಾಥಾ ಮತ್ತು ಅರಿವು ಕಾರ್ಯಕ್ರಮವನ್ನು ನಡೆಸಲಾಯಿತು. ಭಿತ್ತಿ ಪತ್ರಗಳನ್ನು ಹಿಡಿದು ಮೆರವಣಿಗೆ ನಡೆಸುವ ಮೂಲಕ ಸಾರ್ವಜನಿಕರಿಗೆ ಅರಿವು ಮೂಡಿಸುವ ಕೆಲಸವನ್ನ ಮಾಡಲಾಗಿದೆ. shivamogga ನಗರದ ಪ್ರಮುಖ ರಸ್ತೆಗಳಲ್ಲಿ ಜಾಥಾ ಮೂಲಕ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಿದ್ರು. ಅಷ್ಟಕ್ಕೂ ಈ ಜಾಥಾ ಪ್ರಾರಂಭವಾಗಿದ್ದು ಸೇಕ್ರೆಡ್ ಹಾರ್ಟ್ ಚರ್ಚ್ ಆವರಣದಿಂದ. ಅಲ್ಲಿಂದ shivamogga ನಗರದ ಹಲವಾರು ಬೀದಿಗಳಲ್ಲಿ ಸಾಗಿ ಅಲ್ಲಿರುವಂತಹ ಎಲ್ಲಾ ಸಾರ್ವಜನಿಕರಿಗೂ ಜಾಗೃತಿ ಮೂಡಿಸುವ ಕೆಲಸವನ್ನ ವಿದ್ಯಾರ್ಥಿಗಳು ಹಾಗೂ shivamogga ನಂಜಪ್ಪ ಲೈಫ್ ಕೇರ್ ವತಿಯಿಂದ ನಡೆಸಲಾಯಿತು.
ಈ ಕ್ಯಾನ್ಸರ್ ಅಂತಕ್ಕಂಥದ್ದು ಒಂದು ಮಹಾಮಾರಿ, ನಿಮಗೆಲ್ಲ ಗೊತ್ತೇ ಇದೆ. ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ ಅಂತ ಹೇಳ್ಬೋದು, ಎರಡನೆಯ ಅತಿ ದೊಡ್ಡ ಕಾರಣ ಸಾವಿಗೆ ಕ್ಯಾನ್ಸರ್. ಮೊದಲನೇ ಕಾರಣ ಯಾವುದು ಹೇಳಿ? ಮೊದಲನೇ ಕಾರಣ ಗೊತ್ತಾ? ಹೃದಯ ಸಂಬಂಧಿ ಕಾಯಿಲೆಯಿಂದ ಫಸ್ಟ್ ಜನಗಳು ಸಾಯ್ತಾರೆ. ಅದು ಬಿಟ್ಟರೆ ನೆಕ್ಸ್ಟ್ ಕ್ಯಾನ್ಸರ್ನಿಂದ ಸಾಯ್ತಕ್ಕಂಥ ಜನರ ಸಂಖ್ಯೆ ಇತ್ತೀಚಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಆಗಿದೆ. ನಮ್ಮ ದೇಶದಲ್ಲೇ ಈಗ ಸರಿಸುಮಾರು ಒಂದು ವರ್ಷಕ್ಕೆ ಒಂದು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನ ಕ್ಯಾನ್ಸರ್ ತುತ್ತಾಗ್ತಾರೆ ಅಂತ ಅನ್ಕೊಳ್ತೀನಿ ಅಲ್ವಾ ಮೇಡಮ್? ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನ ಕ್ಯಾನ್ಸರ್ಗೆ ತುತ್ತಾಗ್ತಾ ಇದ್ದಾರೆ. ಇದು ಸಣ್ಣ ಸಂಖ್ಯೆ ಅಲ್ಲ. ಈ ಹಿಂದೆ ಇದ್ರ ಸಂಖ್ಯೆ ಕಡಿಮೆ ಇದ್ದಿರ್ಬೋದು, ಯಾಕಂದ್ರೆ ಈಗ ಸ್ವಲ್ಪ ನಾವು ಅದನ್ನ ಪತ್ತೆ ಹಚ್ಚುವ ವಿಧಾನವನ್ನು ನಾವು ಜಾಸ್ತಿ ಮಾಡ್ಕೊಂಡಿದ್ದೀವಿ. ಆ ಕಾರಣಕ್ಕೆ ಅದು ಜಾಸ್ತಿ ಕಂಡು ಕಂಡು ಬಂದಿರ್ಬೋದು. ಈ ಹಿಂದೆನೂ ಇತ್ತು, ಬಟ್ ಆದ್ರೆ ಈಗ ಅದರ ಒಂದು ಜಾಸ್ತಿ ಆಗಲಿಕ್ಕೆ ಕಾರಣಗಳು ಇನ್ನೂ ಹಲವಾರಿದೆ. ನೀವು ಅನುವಂಶಿಕ ಬರ್ತಕ್ಕಂಥ ಕಾಯಿಲೆಗಳನ್ನ ತಡೀಲಿಕ್ಕೆ ಆಗೋದಿಲ್ಲ. ಬಟ್ ಆದ್ರೆ ಕೆಲವೊಂದು ಏನು ಕಾರ್ಸಿನೋಜೆನಿಕ್ ಏಜೆಂಟ್ಸ್ ಅಂತ ಹೇಳ್ತೀವಿ, ಅದನ್ನೆಲ್ಲ ನಾವು ತಡೆಗಟ್ಟಲಿಕ್ಕೆ ನಮ್ಮ ಕೈಯಲ್ಲಿ ಇರ್ತದೆ. ಅದು ಕ್ಯಾನ್ಸರ್ಗೆ ಕಾರಣ ಏನು ಅನ್ನೋದನ್ನ ಮೊದಲು ನಾವು ತಿಳ್ಕೋಬೇಕು. ಮೊದಲನೇದಾಗಿ ಅನುವಂಶೀಯ ಬರ್ತಕ್ಕಂಥದ್ದು, ಎರಡನೇದಾಗಿ ನಮ್ಮ ಸುತ್ತಮುತ್ತಲಿನ ವಾತಾವರಣದಿಂದ ಆಗ್ತಕ್ಕಂಥ ಅನಾಹುತಗಳು, ಮತ್ತೆ ಮೂರನೇದಾಗಿ ನಾವು ತಕ್ಕಂಥ ಆಹಾರ ಆಗಲಿ ಮತ್ತೊಂದಾಗಲಿ ಇದರಿಂದ ಬರ್ತಕ್ಕಂಥ ಒಂದು ಕಾರಣ ಇರ್ಬೋದು. ಸೊ ಅದರಲ್ಲಿ ಮೊದಲನೇ ನಾವು ತಪ್ಪಿಸ್ಲಿಕ್ಕಾಗಲ್ಲ, ಎರಡನೇದು ಮೂರನೇದನ್ನು ನಾವು ಪ್ರಿವೆಂಟ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ಅದರಲ್ಲಿ ನಮ್ಮ ಆಲ್ರೆಡಿ ರಾಜೇಶ್ವರಿಗಳು ಎಲ್ಲ ಹೇಳ್ಬಿಡ್ತಾರೆ. ಮೊದಲನೇ ಏನಂದ್ರೆ ನಾವು ರಾಜೇಶ್ವರಿಗಳಿಗೆ ಮಾತಾಡಿದ್ರೆ ನಮಗೇನು ಮಾತಾಡ್ಲಿಕ್ಕೆ ಉಳ್ದೇ ಇರಲ್ಲ, ಎಲ್ಲ ಮುಗಿಸ್ಬಿಟ್ಟಿರ್ತಾರೆ ಅವರು. ಅದರಲ್ಲಿ ಮೇನ್ ಕಾರಣ ಏನಪ್ಪ ಅಂದ್ರೆ ಈಗ ನಮ್ಮ ಒಂದು ನಮ್ಮ ಆಸುಪಾಸು ಇರ್ತಕ್ಕಂಥದ್ದು ನಮ್ಮ ಜನ ಬಹಳ ಆಲ್ಕೋಹಾಲ್ ಸೇವನೆ ಮಾಡ್ತಾರೆ, ಎರಡನೇದಾಗಿ ಸ್ಮೋಕಿಂಗ್ ಮಾಡ್ತಾರೆ, ಮೂರನೇದಾಗಿ ಗುಟ್ಕಾ ಹಾಕ್ತಾರೆ. ಗೊತ್ತಲ್ಲ ಗುಟ್ಕಾ, ತಂಬಾಕು ಸೇವನೆ, ಇದೆಲ್ಲದೂ ಸಹ ಕ್ಯಾನ್ಸರ್ಗೆ ಮೂಲ ಕಾರಣಗಳಾಗಿ ಪರಿವರ್ತನೆ ಆಗ್ತದೆ. ಅದನ್ನು ನಾವು ನಮ್ಮ ಕೈಯಲ್ಲೇ ಇಟ್ಕೊಬೋದು. ನಾವು ಅದನ್ನ ಸೇವನೆಯನ್ನು ಬಿಟ್ಟರೆ ಅದು ತಡೆಯಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಈಗ ನಮ್ಮಲ್ಲೇ ನೋಡ್ತೀವಿ ನಾವು ಎಷ್ಟೋ ಜನ ನಮ್ಮ ಮಹಿಳಾ ಹಾಸ್ಪಿಟಲಲ್ಲಿ ಇವತ್ತಿಗೂ ನಾವು ಒಂದು ದಿವಸ ಒಂದು ಮೂರರಿಂದ ನಾಲ್ಕು ಜನ ನಾವು ನಂಜಪ್ಪ ಲೈಫ್ ಕೇರ್ಗೆ, ನಾರಾಯಣಕ್ಕೆ, ಮಲ್ನಾಡು ಕ್ಯಾನ್ಸರ್ ಹಾಸ್ಪಿಟಲ್ಗೆ ರೆಫರೆನ್ಸ್ ಕೊಡ್ತೀವಿ. ಏನಕ್ಕೆ? ರೇಡಿಯೋಥೆರಪಿ, ಕೀಮೋಥೆರಪಿ. ಡೈಲಿ ಮೂರು ಜನ ನಾಲ್ಕು ಜನ ಕ್ಯಾನ್ಸರ್ ಬರ್ತಾರೆ ನಮ್ಮ ನಮ್ಮ.